ನಿನ್ನ ನೈವೇದ್ಯ ಮುಟ್ಟೈತೆ ಹೋಗಂತ ಹೇಳ್ತಾರೆ. ಅಲ್ರಿ, ನಾನು ಈಗ ಬಂದೀನಿ, ನೀವು ಹೆಂಗೆ ಊಟ ಮಾಡಿದ್ರಿ ಅಂತ ಕೇಳಿದಾಗ ಬಾಬಾ ಹೇಳ್ತಾರೆ, ನೀವು ಇವತ್ತು ಅಡುಗೆ ಮಾಡ್ಬೇಕಾರ ಒಂದು ನಾಯಿ ಬಂತು, ಆ ನಾಯಿಗೆ ನೀವು ಈಗ ನೀವೇನು ಅಡುಗೆ ಮಾಡಕತ್ತಿದ್ದೆ ಅದರೊಳಗಿಂದ ಒಂದು ರೊಟ್ಟಿ ಅದಕ್ಕೆ ಹಾಕಿ ನೀವು ಈ ಕಡೆ ಬಂದ್ರಿ. ಆ ಮೂಕ ಪ್ರಾಣಿಗೆ ನೀವೇನು ಹಾಕಿರಿ ಅದು ನನ್ನ ಮುಟ್ಟೈತಿ. ನಾನು ಎಲ್ಲರ ಆತ್ಮದಲ್ಲಿಯೂ ಇದ್ದೇನೆ, ಎಲ್ಲ ಪ್ರಾಣಿಗಳಲ್ಲಿಯೂ ಇದ್ದೇನೆ. ನಾನು ಯಾವುದೇ ರೀತಿಯೊಳಗೆ ಬಂದು ನಾನು ಅಡ್ಡಾಡ್ತಿರ್ಬೋದು. ಅದಕ್ಕೆ ನೀವು ಇದನ್ನು ಯಾವಾಗಲೂ ಮನಗಾಡ್ರಿ. ಯಾವುದೇ ಒಂದು ಪ್ರಾಣಿ ಬರಲಿ, ಏನೇ ಬರಲಿ, ನಾಯಿ ಬರಲಿ, ಅದಕ್ಕೆ ಏನಾರ ಸ್ವಲ್ಪ ಕೊಟ್ಟು ಮುಂದೆ ನೀವು ನಿಮ್ಮ ಕೆಲಸ ಮಾಡಿರಿ. ಹೀಗೆ ನೀವು ಮಾಡಿದರೆ ನನಗೆ ಬಹಳ ಖುಷಿ ಆಗ್ತದೆ, ನನಗೆ ಇವತ್ತು ಬಹಳ ತೃಪ್ತಿ ಆಯಿತು ಅಂಥೇಳಿ ಬಾಬಾ ಹೇಳ್ತಾರೆ. ಪ್ರಾಣಿಗಳೊಳಗೂ ಕೂಡ ನಾವು ದಯೆ ತೋರಬೇಕು. ನಾನು ಒಮ್ಮೆ ಹೇಳಿದ್ದೆ ನಿಮಗೆ, ನಾಮದೇವ್ ಮಹಾರಾಜರಿಗೆ ಒಂದ್ಸತಿ ಗಿಡದ ಕೆಳಗೆ ಊಟಕ್ಕೆ ಕುಂತಿರ್ತಾರೆ, ಒಂದು ನಾಯಿ ಬಂದು ಇವ್ರು ರೊಟ್ಟಿ ಕಸ್ಕೊಂಡು ಹೋಗ್ಬಿಡ್ತೈತೆ ಬಾಯಾಗ ಅಲ್ಲಿಂದ. ಇವರು ನಾಯಿ ಬೆನ್ನ ಹತ್ತಾರ. ಯಾಕೆ ಬೆನ್ನ ಹತ್ತಾರ? ಹೊಡ್ಯಾಕಲ್ಲ. ಅಯ್ಯೋ ಅಯ್ಯೋ, ನಾಯಿ ಒಣ ರೊಟ್ಟಿ ತಿಂತತಿ, ತುಪ್ಪ ಇಲ್ಲೇ ಬಿಟ್ಟೈತಿ, ಏ ತುಪ್ಪ ಹಚ್ತೀನಿ ಬಾಯಿಲ್ಲ ಅಂತ ಅದಕ್ಕೆ ಹೇಳಕ್ ಬೆನ್ನ ಹತ್ತಾರ. ಇಂಥ ಅಫೆಕ್ಷನ್ ನಾವು ತೋರಿಸ್ಬೇಕು, ಇಂಥ ಮುಗ್ಧತೆಯನ್ನು ನಾವು ಪ್ರಾಣಿಗಳಲ್ಲಿ ತೋರಿಸ್ಬೇಕು. ಅವಾಗ ನಿಮ್ಮ ಮನಸ್ಸು ಮಗುವಿನ ಹಾಗೆ ಇರ್ತೈತಿ, ಅಂದ್ರೆ ಅವರು ನಿಮ್ಮ ಜೊತೆಗೆ ಇರ್ತಾರೆ. ಇದನ್ನು ಮಾತು ಅರ್ಥ ಮಾಡ್ಕೊಳ್ಳಿ. ಯಾವಾಗಲೂ ನೀವು ಪ್ರಾಣಿಗಳ ಬಗ್ಗೆ ಅವ್ರು ಹೇಳ್ತಾರೆ ಒಂದ್ ಕಡೆಗೆ, ಯಾವ ಋಣಾನುಬಂಧವಿಲ್ಲದೆ ನೀವು ಯಾರನ್ನೂ ಭೇಟಿ ಆಗಕ್ ಬರೋದಿಲ್ಲ, ಆಗೋದಿಲ್ಲ. ಒಂದು ನಾಯಿ ಕೂಡ ನಿಮ್ಮ ಋಣಾನುಬಂಧ ಸಂಬಂಧ ಇಲ್ಲದೆ ಬರೋದಿಲ್ಲ, ಅದನ್ನು ತಿರಸ್ಕಾರ ಮಾಡಬೇಡಿ ಅಂತ ಅನ್ನುವಂಥದ್ದು ಮಾತು ಒಂದ್ ಕಡೆಗೆ ಹೇಳ್ತಾರ. ಎಷ್ಟು ಬಾಬಾ ಪ್ರಾಣಿಗಳೊಳಗೂ ಕೂಡ ಅಷ್ಟೊಂದು ಇದನ್ನು ಮಾಡ್ತಿದ್ರು ಅಂತಂದ್ರೆ, ನಿಮಗೊಂದು ಕತೆ ಹೇಳ್ದೆ ನಾನು ಲಾಸ್ಟ್ ಟೈಮ್ ಹೇಳಿದೆ, ಭಾಳ ಚೆನ್ನಾಗಿದೆ, ಹೀಗಾಗಿ ಅದನ್ನು ರಿಪೀಟ್ ಮಾಡ್ತೇನೆ. ಬಾಪು ಸಾಹೇಬ್ ಜೋಗ್ ಅವ್ರ ಹೆಂಡತಿ ಒಂದ್ಸತಿ ನೈವೇದ್ಯ ತಗೊಂಡು ಬಂದಾಗ ಆಕಿಗೆ ಹೇಳ್ತಾರೆ, ಏ ಇವತ್ತ ನಿಮ್ಮ ಮನೆ ಮುಂದೆ ಒಂದು ಎಮ್ಮೆ ಬರ್ತೈತಿ, ಅದಕ್ಕೆ ಹೋಳಿಗೆ ಮಾಡಿ ಹಾಕು, ಹೋಳಿಗೆ ಮಾಡಕ್ಕೆ ಹೊಟ್ಟೆ ತುಂಬ ಹಾಕು, ಹಾಕೋದಷ್ಟಲ್ಲ ಅದಕ್ಕೆ ಜಗ್ಗಷ್ಟು ತುಪ್ಪ ಹಾಕಿ ಕೊಟ್ಬಿಡು ಅದನ್ನು. ಆಕೆ ಹೇಳ್ತಾರೆ, ಬಾಬಾ ನಮ್ಮ ಮನೆಗೆ ಎರಡು ಬಾಗಿಲು ಅದಾವು, ಎಲ್ಲಿ ಬರ್ತೈತೆ ಅದಂತ ನಾ ಬಾಯ ಕಾಯ್ಕೊಂಡು ಕುಂದ್ರಲಿ ಅಂತ. ಇಲ್ಲ ಇಲ್ಲ, ಹಿಂದಿನ ಬಾಗಿಲೇ ಬರ್ತಾನೆ, ಅಲ್ಲೇ ನಿಂದ್ರ ಅಂತ. ಆಯ್ತು ಅಂತೇಳಿ ನಿಲ್ತಾ. ಒಂದು ಕರೆಕ್ಟ್ ಇವರು ಮಧ್ಯಾಹ್ನ ಊಟ ಟೈಮಿನಾಗ ಒಂದು ಎಮ್ಮೆ ಬರ್ತೈತಿ, ಎಮ್ಮೆ ಬಂದು ನಿಂತು ಕೂಡಲೇ ಆಕಿ, ಏ ಇದೇ ಇರ್ಬೇಕು ತಡಿ ಬಾಬಾ ಹೇಳ್ತಂತ ಜಗ್ಗಷ್ಟು ಹೋಳಿಗೆ ಮಾಡಿರ್ತಾಳೆ, ಒಂದು ನಾಲ್ಕೈದು ಹೋಳಿಗೆ ಗಬ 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 ತಿಂತೈತಿ ಎಮ್ಮೆ. ಎಮ್ಮೆ ತಿಂದು ತುಪ್ಪ ಗಿಪ್ಪ ಹಾಕಿಬಿಟ್ಟಿರ್ತಾರೆ. ಓ ಬಂದು ಹೇಳಿ ಡರ್ಕಿ ಬಿಟ್ಟು ಅಲ್ಲೇ ಜೀವ ಬಿಟ್ಬಿಡುತ್ತೆ. ಈಕಿಗೆ ತಾಪತ್ರಯ, ಏನು ಬಾಬಾ ಹೇಳಿದ್ರಂತ ನಾನು ಹೋಳಿಗೆ ತಿನ್ನಿಸಿದೆ ಎಮ್ಮೆಗೆ, ನಮ್ಮ ಮನೆ ಮುಂದೆ ಎಮ್ಮೆ ಸತ್ತು ಬಿತ್ತು, ಅದು ಸತ್ಯದ ಜವಾಬ್ದಾರಿ ನನ್ನ ಮೇಲೆ ಬರ್ತದೆ, ನೀವೇನೋ ವಿಷ ಹಾಕಿರೋದು. ಆಕೆ ಹೋಗಿ ಒಳಗೆ ಎಲ್ಲ ಹೋಳಿಗೆ ಹೆಂಗೆ ಮಾಡಿದೆ ನಾನು, ಹಿಟ್ಟಿನಾಗ ಏನಾರ ಹಲ್ಲಿಗಿಲ್ಲಿ ಬಿದ್ದೈತೇನೋ ಗೊರೋಣದಾಗ ಅಂತ ಎಲ್ಲ ಚೆಕ್ ಮಾಡಿ ಬರ್ತಾಳೆ, ಏನೂ ಇರೋದಿಲ್ಲ. ಅವಾಗ ಬಂದು ಬಾಬಾಗೆ ಹೇಳ್ತಾಳೆ, ಬಾಬಾ ಇದೇನು ಮಾಡಿದ್ರಿ ನೀವು, ನನ್ನ ಕೈಯಿಂದ ಇಂಥ ಅಪರಾಧ ಆಯ್ತಲ್ಲ, ನೀವು ಹೋಳಿಗೆ ಹಾಕಂತ ಹೇಳಿದ್ರಿ, ನಾವು ಹೋಳಿಗೆ ಕೊಟ್ಟೆ, ಹಿಂಗಾಯ್ತು. ಅವಾಗ ಬಾಬಾ ಹೇಳ್ತಾರೆ, ಅದ್ರ ಜವಾಬ್ದಾರಿ ನಿನಗೆ ಬೇಡ, ಆ ಎಮ್ಮೆ ಈ ಜೀವನ ಮುಕ್ತಿಯನ್ನು ಹೊಂದಬೇಕಾಗಿತ್ತು, ಆ ಎಮ್ಮೆ ಜೀವನ ಮುಗಿಬೇಕಾಗಿತ್ತು. ಅದು ಮುಗಿಬೇಕಾದ್ರೆ ಅದಕ್ಕೊಂದು ಆಸೆ ಇತ್ತು, ನಾ ಸಾಯೋದ್ರೊಳಗೆ ಒಂದಿಷ್ಟು ಹೋಳಿಗೆ ತಿಂದು ಸಾಯ್ಬೇಕು ಅನ್ನುವಂಥದ್ದು ಆಸೆ ಇತ್ತು. ಆ ಆಸೆಯನ್ನು ನೀನು ಈಡೇರಿಸಿ ಅದಕ್ಕೆ ನೀನು ಪುಣ್ಯ ಕಟ್ಕೊಂಡು ಮುಕ್ತಿ ಕೊಟ್ಟು, ಹೀಗಾಗಿ ಅದರ ಜವಾಬ್ದಾರಿ ನಿನಗೆ ಬರೋದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅದೇ ಥರ ನಾವು ಇದರಿಂದ ಏನು ಕಲಿಬೋದು ಅಂತಂದ್ರೆ, ಸಕಲ ಜೀವಿಗಳಲ್ಲಿಯೂ ಕೂಡ ಪರಮಾತ್ಮನನ್ನು ನಾವು ಕಾಣಬೇಕು. ಉಪನಿಷತ್ತಾಗಲಿ, ಭಗವದ್ಗೀತೆ ಆಗಲಿ, ಭಾಗವತ ಆಗಲಿ, ಎಲ್ಲವೂ ಕೂಡ ಇದನ್ನೇ ಹೇಳ್ತಾರೆ. ಇದನ್ನ ಹೇಳಿದೆ ನಾನು, ಬಾಬಾ ಇದನ್ನ ಆಚರಣೆಯಲ್ಲಿ ತಂದರು. ಹೇಗೆ ಆಚರಣೆಯಲ್ಲಿ ತಂದರು ಅಂದ್ರೆ ಇವೆಲ್ಲ ಉದಾಹರಣೆಗಳು. ಬಾಬಾರವರ ಸೇವೆಯನ್ನು ನಾವು ನಿರ್ಮಲ ಚಿತ್ತದಿಂದ ಮಾಡಿದರೆ ಈ ಸಂಸಾರ ಬಂಧನದಿಂದ ಮುಕ್ತಿ ಆಗ್ಬೋದು. ನಾವು ಯಾವುದೇ ನ್ಯಾಯ, ಮೀಮಾಂಸೆ ಇಂಥವು ಗ್ರಂಥಗಳನ್ನು ಓದೋ ಅವಶ್ಯಕತೆ ಇಲ್ಲ. ಅವ್ರು ಏನು ಪ್ರಿನ್ಸಿಪಲ್ಸ್ ಹೇಳ್ಯಾರ ಆ ಪ್ರಿನ್ಸಿಪಲ್ಸ್ನ ನಾವು ಫಾಲೋ ಮಾಡಿದ್ರೆ ಸಾಕು. ಮೊದಲು ಮೊದಲು ಬಾಬಾರವರು ಒಂದು ಸಣ್ಣ ಕಾಟ್ ಮೇಲೆ ಮಲಗ್ತಿದ್ರಂತೆ. ನಾನಾ ಸಾಹೇಬ್ ಟೆಂಗ್ಲೆ ಅನ್ನೋರು ಅದನ್ನು ಕೊಟ್ಟಿದ್ರು. ಅದು ಹೆಂಗಿತ್ತಂದ್ರೆ, ದ್ವಾರಕಾಮಯಿ ಒಳಗೆ ನೀವು ಹೋದ್ರೆ ಗೊತ್ತಾಗ್ತದೆ, ಮ್ಯಾಗಿನ ರೂಫ್ ಐತಿ, ಅಲ್ಲಿಂದ ಒಂದು 2-3 ಫೂಟ್ ಕೆಳಗೆ ಅಲ್ಲಲ್ಲೇ ಒಂದಿಷ್ಟು ಚಿಲ್ಕ ಬಡ್ದು, ಹುಕ್ಕು ಬಡ್ದು, ಈ ಜಮೀನಿಂದ ಭೂಮಿಯಿಂದ 7 ಫೂಟ್ ಮೇಲೆ, ಅದು ಎಷ್ಟೈತ್ರಿ, 8 ಇಂಚು 6 ಫೂಟ್ ಹಲಿಗೆ, ಅದ್ರ ಮೇಲೆ ಬಾಬಾ ಮಲಗ್ತಿದ್ರಂತೆ. 4 ಕಡೆ ದೀಪ ಹಚ್ಚಿ ಮಲಗ್ತಿದ್ರು. ಮುಂದೆ ಬಾಬಾ ನೋಡಿದ್ರೆ ಇಷ್ಟು ಇದು ಅದರ ವ್ಯಕ್ತಿ ಹಿಂಗದಾರೆ, ಮತ್ತು ಯಾವಾಗ ಹತ್ತಾರ ಇದನ್ನ, ಹೆಂಗೆ ಹತ್ತಾರ ಅಂತ ಮಂದಿ ಒಂದ್ಸತಿ ನೋಡ್ಬೇಕಂತೇಳಿ ಎಲ್ಲರೂ ಕೂಡ ನಿಂದಿರ್ತಾರ. ಅದು ಇದು ಹೆಂಗೆ ಪವಾಡ ಮಾಡ್ತಾರ ಅಂತೇಳಿ ನೋಡಕ್ ನಿಂತಾಗ ಬಾಬಾ ಅವ್ರಿಗೆ ಸಿಟ್ಟು ಬರ್ತದೆ, ಹೇ ಇದನ್ನೇ ನೋಡ್ತಾರೆ, ತೆಗೆದೋಗಿ ಇದನ್ನ ಅಂತೇಳಿ ತೆಗಿಸ್ಬಿಡ್ತಾರೆ. ಮುಂದೆ ಅವರು ಇವ್ರು ಕೂಡ ಮಲ್ಕೊಳಕ್ ಚಾಲೂ ಮಾಡ್ತಾರೆ. ಯಾರು? ಮಹಳಸಾಪತಿ, ಆಮೇಲೆ ತಾತ್ಯ ಪೋತೆ ಪಾಟೀಲ್ರು ಕೂಡ. ಬಾಬಾ ಹೆಂಗೆ ಹತ್ತಿದ್ರು ಅದ್ರ ಮ್ಯಾಗ ಅಂತಂದ್ರೆ ತಮ್ಮ ರೂಪವನ್ನು ಸಣ್ಣದು ಮಾಡಿ ಸಿದ್ಧಿ ಸಿದ್ಧಿ ಅದು ಇತ್ತವ್ರಿಗೆ, ಆ ಸಿದ್ಧಿ ಮುಖಾಂತರ ಮ್ಯಾಲೆ ಹೋಗ್ತಿದ್ರು. ಈ ಸಿದ್ಧಿಗಳು ಬಹಳ ಇಂಪಾರ್ಟೆಂಟ್ ತಿಳ್ಕೊಳ್ಳಿ, ಇದು ಎಲ್ಲಿ ಮಾಹಿತಿ ಬಹಳ ಸಿಗೋದಿಲ್ಲ ನಿಮಗೆ. ಈ ಸಿದ್ಧಿಗಳೊಳಗ ಮಹಾಸಿದ್ಧಿಗಳು, ಮಧ್ಯಮ ತರಗತಿಯ ಸಿದ್ಧಿಗಳು ಹಾಗೂ ಲಘು ಸಿದ್ಧಿಗಳು, ಹಿಂಗೆ ಮೂರು ಭಾಗಗಳು ಬರ್ತವೆ. ಮಹಾಸಿದ್ಧಿಗಳೊಳಗೆ ಒಂದೇದೇನು ಅಂದ್ರೆ ಅಣಿಮ, ಅಂದ್ರೆ ರಿಡಕ್ಷನ್ ಇನ್ ಸೈಜ್. ಯಾವ ಸೈಜ್ ಬೇಕಾದ್ರೂ ಮನುಷ್ಯ ಸಣ್ಣ ಒಂದು ಅಣುವಿನ ರೂಪಕ್ಕೆ ಕೂಡ ಬರಬಹುದು. ಈ ಸಿದ್ಧಿ ಬರಬೇಕು. ಆ ಸಿದ್ಧಿ ಬಾಬಾರಲ್ಲಿ ಇರ್ತದೆ. ಅಣಿಮ, ಮಹಿಮಾ. ಮಹಿಮಾ ಅಂದ್ರೆ ದೊಡ್ಡದಾಗ್ಬಿಡೋದು. ನೀವೆಲ್ಲ ಓದಿರಿ ರಾಮಾಯಣದೊಳಗೆ, ಲಂಕಾಕ ಹನುಮಂತ ಹೋದ ಹೊತ್ನ್ಯಾಗ ಬೆಂಕಿ ಹಚ್ಚಕ್ಕೆ ಹಚ್ಚ ಕುಂದ್ರಸ್ರಿ ಇಲ್ಲಿ ಅಂತಂದಾಗ ಬರ್ರಿ ಹಂಗಾರೆ ಹೆಂಗೆ ಹಚ್ತೀರಂತ ದೊಡ್ಡ ವ್ಯಕ್ತಿ ಆಗ್ಬಿಡ್ತಾನ. ಸುತ್ಕೊಂತ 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 ಮ್ಯಾಗ ಹತ್ತಿ ಇವ್ರು ಎಲ್ಲಿ ಮುಟ್ಬೇಕು ಅವನು? ನಾವು ನಮ್ಮ ವ್ಯಕ್ತಿತ್ವವನ್ನು ಸೈಜನ್ನು ದೊಡ್ಡದು ಮಾಡ್ಕೊಳ್ಳೋದು, ಆಕಾರವನ್ನು ದೊಡ್ಡ ಮಾಡೋದು, ಇದು ಮಹಿಮಾ. ಪ್ರಾಪ್ತಿ, ಬರೀ ನಾವು ಏನು ಇಂಥದ್ದು ಬೇಕು ಅಂತಂದ್ರೆ ಆ ವಸ್ತು ಅಲ್ಲಿ ಬರ್ತದೆ, ಅದಕ್ಕೆ ಪ್ರಾಪ್ತಿ ಅಂತ. ಪ್ರಕಾಶ್ಯ ಅಂದ್ರೆ ಬೇರೆ ಜಗತ್ತಿನಲ್ಲಿ ನೋಡುವಂತಹ ಘಟನೆಗಳನ್ನು, ನಡೆಯುವಂಥ ಘಟನೆಗಳನ್ನು ನೋಡುವಂಥ ಶಕ್ತಿ, ಬೇರೆ ಜಗತ್ತಿನಲ್ಲಿ ಬೇರೆ ಊರಲ್ಲಿ ನಡೆಯುವಂಥ ಘಟನೆಗಳನ್ನು ನೋಡಬೇಕು. ನಿಮಗೆ ಲಾಸ್ಟ್ ಟೈಮ್ ಒಂದ್ಸತಿ ಏನೋ ಹೇಳಿದ್ದೆ ನಾನು, ಉಣಕಲ್ ಹತ್ರ ನಿಂತಾಗಲ್ಲಿ ಸಿದ್ದಪ್ಪಜ್ಜ ಅಂತ ಒಬ್ಬ ಯೋಗಿ ಹಿಂಗೆ ನಿಂತು ಹೇಳಿದ್ರು, ಹೈದರಾಬಾದ್ ತೇಲಿ ಹೋತ್ಲೇ ಅಂತ ಹೇಳಿದ್ರಂತೆ. ಅವತ್ತು ಮಳೆಯಾಗಿತ್ತು. ನೆಕ್ಸ್ಟ್ ಡೇ ಆಮೇಲೆ ಗೊತ್ತಾಯ್ತು ಹೈದರಾಬಾದ್ ಒಳಗೆ ಫ್ಲಡ್ ಬಂದು ಬಹಳ ಜನ ತೀರ್ಕೊಂಡ್ರು ಅಂತ. ಅದನ್ನ ಇವ್ರು ಇಲ್ಲಿ ಉಣಕಲ್ ಕೆರೆ ದಂಡೆ ಮ್ಯಾಗ ನಿಂತ್ಕೊಂಡು ಹೇಳಿದ್ರು. ಇಂಥ ಶಕ್ತಿ, ಇದಕ್ಕೆ ಪ್ರಕಾಶ್ಯ. ಇಶಿತ ಅಂದ್ರೆ ನಾವು ಇಚ್ಛೆ ಮಾಡಿ ಗಾಳಿ, ಮಳೆ ಮತ್ತು ಅಥವಾ ವ್ಯಕ್ತಿ ಮೇಲೆ ಹಿಡಿತವನ್ನು ಸಾಧಿಸಬೇಕು, ಇದಕ್ಕೆ ಕಂಟ್ರೋಲ್ ಮಾಡ್ಬೋದು, ಇದಕ್ಕೆ ಇಶಿತ ಅಂತಾರೆ. ಅದ್ರ ಜೊತೆಗೆ ವಶಿತ ಅಂತ ಬರ್ತದೆ, ಇದು ವಶೀಕರಣ. ಯತ್ ಕಾಮ ದಶ್ಯತಿ ಅಂದ್ರೆ ನಾವು ಮೂರು ಜಗತ್ತೊಳಗೂ ಕೂಡ ಹೋಗ್ಬೋದು. ಎಲ್ಲ ಆಸೆಗಳನ್ನು ಬಿಟ್ಟು ನಾವು ಆನಂದದಿಂದ ತಲುಪಬೇಕಾದ್ರೆ ಈ ಸ್ಥಿತಿ ಬರ್ತದೆ. ಇವೆಲ್ಲ ಮಹಾಸಿದ್ಧಿಗಳು. ಆಮೇಲೆ ಮಧ್ಯಮ ತರಗತಿ ಸಿದ್ಧಿಗಳೊಳಗೆ ಅನುರ್ಮಿಮಿತ್ವ. ಅನುರ್ಮಿಮಿತ್ವ ಅಂತಂದ್ರೆ ಹಸಿವು, ಮೋಹ, ಇವನ್ ಯಾವುದು ಎಲ್ಲಗಳ ಮೇಲೆ ನಮ್ಗೆ ಹಿಡಿತ ಬರ್ತದೆ. ಅನುರ್ಮಿಮಿತ್ವ. ದೂರಶ್ರವಣ, ಅಲ್ಲಿ ಯಾರೋ ಮಾತಾಡ್ತಿರ್ತಾರೆ, ಅವ್ರ ಬಗ್ಗೆ ನೀವು, ಅವ್ರು ನಿಮ್ಮ ಬಗ್ಗೆ ಏನು ಮಾತಾಡಿದ್ರೆ ನಿಮ್ಗೆ ಕೇಳ್ಬೋದು ನೀವು. ದೂರಶ್ರವಣ. ದೂರದರ್ಶನ, ಅವ್ರು ನಿಮ್ಮ ಹತ್ರ ಇರೋದಿಲ್ಲ, ಎಲ್ಲೋ ಇರ್ತಾರೆ, ಅವ್ರು ನಿಮಗೆ ಕಂಡು ಬರ್ತಾರೆ, ಆ ಸಿದ್ಧಿ ಬರ್ಬೇಕು, ಅದಕ್ಕೆ ದೂರದರ್ಶನ ಅಂತ. ಮನೋಜಾವ, ನೀವು ಇಂತಲ್ಲಿ ಹೋಗ್ಬೇಕು, ಇಚ್ಛೆ ಮಾಡಿದ್ರೆ ಸಾಕು ಅಲ್ಲಿ ಹೋಗ್ಬಿಡ್ಬೇಕು. ಮುಳುಗುಂದು ಬಾಲ್ಯಲೀಲಾ ಮಹಾಂತ ಸ್ವಾಮಿಗಳು ಪುರಾಣದೊಳಗೆ ಬರ್ತದೆ.
ಎಲ್ಲರೂ ನಾವು ಉಳವಿ ಜಾತ್ರೆಗೆ ಹೋಗೋಣ ಅಂಥೇಳಿ, ಶ್ರೀಶೈಲ ಜಾತ್ರೆಗೆ ಹೋಗೋಣ ಅಂತ ಹೇಳಿ ಮಾಡಿದಾಗ ಆ ಟೈಮ್ನೊಳಗೆ ಎಲ್ಲರೂ ಹೋಗ್ತಿರ್ತಾರೆ. ಅವ್ರು ಕೆಲವು ಮಂದಿ ಭಕ್ತರಿಗೆ, ನೀವೇನು ಹೋಗ್ತೀರಿ ಇಲ್ಲೇ ಕುಂದ್ರಿ, ಅಲ್ರಿ ನಾವು ಚಕಡಿ ಕಟ್ಬೇಕು, 4-5 ದಿವಸ ಹಿಡಿತೈತಿ, ಹೆಂಗೆ ಇದು ಮಾಡಬೇಕು, ನೀವೆಲ್ಲ ಇರ್ರಿ ನಾ ಎಲ್ಲ ವ್ಯವಸ್ಥೆ ಮಾಡ್ತೀನಿ. ಇನ್ನೊಂದು ಮರುದಿವಸ ಜಾತ್ರೆ ಇರ್ತೈತಿ. ಅವತ್ತು ರಾತ್ರಿ ಅಲ್ಲಿ ರೂಮ್ನ್ಯಾಗ ಕೂತ್ಕೊಂಡು ಅವ್ರು ಮಾತಾಡ್ಕೊಂಡು ಕುಂತತ್ನಾಗ ಅವ್ರು ಹೇಳ್ತಾರೆ, ಅಜ್ಜಾರ ನೀವು ನಮ್ಗೆ ಹೋಗೋದು ಬಿಡಿಸಿದ್ರಿ ಮತ್ತೆ ಹೆಂಗೆ ಮುಂದೆ? ಓ ನೀವು ಶ್ರೀಶೈಲಕ್ಕೆ ಹೋಗೋರೈತಲ್ಲ, ಆಯ್ತು ಕಣ್ಣು ಮುಚ್ಚಿರಿ ಅಂತ ಹೇಳ್ತಾರೆ. ಕಣ್ಣು ಮುಚ್ಚಿ ತೆಗೆದ್ರೊಳಗನೆ ಮರುದಿವ್ಸ ಮುಂಜಾನೆ ಜಾತ್ರೆ ಇರ್ತೈತಿ ಅಲ್ಲಿ ಶ್ರೀಶೈಲದಾಗ. ಅವ್ರು 4 ದಿವಸ 5 ದಿವಸದ ಹಿಂದೆ ಚಕಡಿ ತಗೊಂಡು ಹೊಡೆದವ್ರು ಬಿಟ್ಟೆ ಆಗ್ತಾರೆ. ನೀವ್ ಯಾವಾಗ ಬಿಟ್ರಿ? ಇದು ಮುಳುಗುಂದ ಬಾಲಲೀಲಾ ಮಹಾಂತ ಸ್ವಾಮಿಗಳ ಚರಿತ್ರೆಯಲ್ಲಿ ಬರ್ತದೆ. ಹೀಗೆ ಮನದ ಇಚ್ಛೆಯಂತೆ ಆ ಜಾಗಕ್ಕೆ ಹೋಗೋದು. ಕಾಮರೂಪ ಅಂತಂದ್ರೆ ನಾವು ಏನು ಬೇಕು, ನಮ್ಮ ಇಚ್ಛೆ ಹೆಂಗೆ ಬರ್ತೈತೆ ಹಂಗೆ ನಾವು ರೂಪವನ್ನು ಬದಲಿ ಮಾಡೋದು. ಪರಕಾಯ ಪ್ರವೇಶ, ನೀವು ಬೇರೆಯವರ ದೇಹವನ್ನು ಕೂಡ ಪ್ರವೇಶ ಮಾಡ್ಬೋದು, ಇದು ಪರಕಾಯ ಪ್ರವೇಶ. ಇಲ್ಲೊಂದು ಭಾಳ ಚಂದ ಘಟನೆ ಬರ್ತೈತಿ. ಸಿದ್ಧಾರೂಢ ಸ್ವಾಮಿಗಳು ಪ್ರವಚನ ಮಾಡೋ ಜಾಗ ಅಲ್ಲಿ ಕೈಲಾಸ ಮಂಟಪ ಅಂತ ಇರ್ತೈತಿ. ಆ ಕೈಲಾಸ ಮಂಟಪದ ಹತ್ರ ಒಂದು ದಿವಸ ಒಂದು ನಾಯಿ ಸತ್ತು ಬಿದ್ದಿರ್ತದೆ. ಅದನ್ನು ಯಾರೂ ಏನೂ ವ್ಯವಸ್ಥೆ ಮಾಡೋದಿಲ್ಲ, ಸುಮ್ಮನೆ ಅಲ್ಲೇ ಬಿದ್ದಿರ್ತದೆ. ಒಂದು ದಿವಸ ಹೋಯ್ತು, 2 ದಿವಸ ಹೋಯ್ತು, 3 ದಿವಸ ಹೋಯ್ತು. ಅವರು ಶಿಷ್ಯ ಒಬ್ರು ಇರ್ತಾರೆ, ಕಬೀರ್ ದಾಸ್, ಮುಸ್ಲಿಮ್ಸ್ ಅಂತರು. ಆದ್ರೆ ಹೈದರಾಬಾದ್ ನವಾಬನ ವಂಶಜರವರು. ಆದ್ರೆ ಎಲ್ಲ ತಮ್ಮ ಆಸ್ತಿ ಗೀಸ್ತಿ ಬಿಟ್ಟುಕೊಟ್ಟು ಅಜ್ಜಾರ ಹತ್ರ ಸೇವಾ ಮಾಡಕ್ ಬರ್ತಾರೆ. ಅವ್ರು ಬಂದ ಹೊತ್ನ್ಯಾಗ ಅಜ್ಜಾರ್ ಕೇಳ್ತಾರ, ನೀ ಯಾರು ಅಂತಂದಾಗ, ನಾನು ಯಾರು ಅನ್ನೋದು ಗೊತ್ತಾಗಿರ್ಲಿ ಅಪ್ಪ, ಅದನ್ನ ತಿಳ್ಕೊಳಕ ಬಂದೇನಿಲ್ಲ ಅಂತ ಹೇಳ್ತಾರೆ. ಇವಾಗ ಆಧ್ಯಾತ್ಮಿಕ ಹಸಿವು ಐತಿ ಅಂತ, ಹಂಗಾರೆ ನೀನು ಇಲ್ಲೇ ಇರು. ಎಲ್ಲ ಕಡೆ ಹೋದೆ ನಾನು, ಎಲ್ಲ ಮಠಕ್ಕೆ ಹೋದೆ, ಎಲ್ಲ ಜಾಗಕ್ಕೆ ಹೋದೆ, ಎಲ್ಲರೂ ನಾನು ಅನ್ಯ ಧರ್ಮೀಯ ಅಂತ ಹೇಳಿ ತಿರಸ್ಕಾರ ಮಾಡಿರ್ತಾರೆ. ಅದಕ್ಕೆ ನಾನು ಇಲ್ಲಿ ಬಂದೀನಿ. ಇಲ್ಲ ನೀ ಇಲ್ಲಿರುವಂತ ವ್ಯವಸ್ಥೆ ಮಾಡಿ ಅವನಿಗೆ ಇಟ್ಕೊಂತಾರೆ. ಅಂಥ ಮನುಷ್ಯ ಭಾಳ ಅಪ್ರತಿಮ ಭಕ್ತರು. ಅವ್ರಿಗೆ ಕರೆದು ಹೇಳ್ತಾರೆ, ಏ ಕಬೀರ, ನಾನು ನೋಡಕತ್ತೀನಿ 3 ದಿವಸ ಆಯ್ತು, ಈ ನಾಯಿ ಸತ್ತು ಇಲ್ಲೇ ಬಿದ್ದೈತಿ, ಇದಕ್ಕೇನು ನೀವು ಯಾರು ವ್ಯವಸ್ಥಾನ ಮಾಡೋರಲ್ಲೋ ಅಂದ ಹೊತ್ನ್ಯಾಗ ಅವಾಗ ಕಬೀರದಾಸರು ಹೇಳ್ತಾರಂತೆ, ಯಪ್ಪ ನೀನು ಆಜ್ಞೆ ಮಾಡಿದ್ರೆ ನಾನು ಆ ಕೆಲಸ ಮಾಡ್ತೇನೆ. ಹ್ಞೂ ಆಯ್ತು. ಅವರು ಬಗ್ಗಿ ಇವರಿಗೆ ನಮಸ್ಕಾರ ಮಾಡ್ತಾರೆ. ಅವರ ತಲೆ ಮೇಲೆ ಸಿದ್ಧಾರೂಢರು ಕೈ ಇಡ್ತಾರಂತೆ. ಆವಾಗ ಆ ನಾಯಿ, ಸತ್ತು ನಾಯಿ ಎದ್ದು ನಿಲ್ತದ. ಎದ್ದು ನಿಂತು ಓಡಿ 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 ಎಲ್ಲೋ ದೂರ ಹೋಗಿ ಅಲ್ಲಿ ಬೀಳ್ತದ. ಮತ್ತೆ ಸ್ವಲ್ಪ ಹೊತ್ತಾದ್ಮೇಲೆ ಇವರು ಎಚ್ಚರಾಗ್ತಾರೆ. ಅಂದ್ರೆ ಆ ನಾಯಿ ದೇಹದೊಳಗೆ ಹೋಗಿ ಪರಕಾಯ ಪ್ರವೇಶ ಮಾಡಿ ಅದನ್ನೊಂದು ಯಾರೂ ನೋಡಿರ್ಬಾರ್ದಂಥ ಜಾಗಕ್ಕೆ ಹೋಗಿ ಬಿಟ್ಟು ಬಂದರು. ಎಂಥ ಸ್ಥಿತಿ ಇದು!
ಇದು In the Company of Himalayan Saints, ಹಿಮಾಲಯದ ಮಡಿಲಲ್ಲಿ ಅಂತ ಹೇಳಿ ಎಲ್ಲ ಪುಸ್ತಕ ಇದು. ಅದರೊಳಗೂ ಕೂಡ ಇಂಥ ಪವಾಡ ಸದೃಶ ಘಟನೆಗಳು ಬರ್ತವೆ. ಇದು ಪರಕಾಯ ಪ್ರವೇಶ. ಸ್ವಚ್ಛಂದ ಮೃತ್ಯು ಅಂದರೆ ಇಚ್ಛಾಮರಣ. ನೀವು ಯಾವಾಗ ಬೇಕು ಆವಾಗ ನೀವು ಮರಣವನ್ನು ಹೊಂದಬಹುದು, ಅದಕ್ಕೆ ಇಚ್ಛಾಮರಣ. ಮಾಳಸಾಪತಿಯವರು ಅವ್ರಿಗೆ ಬಾಬಾರ ಜೊತೆಗೆ ಇದ್ದಿದ್ದಕ್ಕೆ ಅವ್ರಿಗೆ ಇಚ್ಛಾಮರಣವನ್ನು ಕರುಣೆ ಮಾಡಿದ್ರು ಬಾಬಾ. ಮಾಳಸಾಪತಿಯವರ ಅಜ್ಜಂದ ದಿವಸ ಇರ್ತೈತೆ ಅವತ್ತು, ಶ್ರದ್ಧೆ ಎಲ್ಲ ಮಾಡಿರ್ತಾರೆ. ಮಧ್ಯಾಹ್ನ ಆದ ಕೂಡಲೇ ಮಾಳಸಾಪತಿಯವರು ಎಲ್ಲರನ್ನ ಕರೆದು ಹೇಳ್ತಾರೆ, ಏ ಎಲ್ಲರೂ ಬಡ ಬಡ ಊಟ ಮಾಡ್ರಿ, ಮಧ್ಯಾಹ್ನ ಟೈಮ್ ಆಯ್ತು, ನಾನು ಹೋಗ್ತೇನೆ, ನನಗೆ ಎಲ್ಲಡಿಕೆ ಕೊಡ್ರಿ ಅಂತ. ಎಲ್ಲಡಿಕೆ ತಗೊಂತಾರೆ, ಕೌಪಿನ ಹಾಕ್ತಾರೆ, ಹೇಳ್ತಾರೆ ಯಾರನ್ನೂ ದುಃಖ ಪಡಬೇಡ್ರಿ, ನಾನೀಗ ನನ್ನ ಈ ಶರೀರವನ್ನು ತ್ಯಾಗ ಮಾಡಿ ಹೋಗ್ತೇನೆ, ಯಾರೂ ಅಳಬೇಡ್ರಿ, ನನ್ನ ಸಂಸ್ಕಾರ ಮಾಡ್ರಿ ಅಂತ ಹೇಳ್ತಾರೆ. ಇದು ಇಚ್ಛಾ ಮರಣ. ಬಾಬಾರವರು ಅವ್ರಿಗೆ ದಯಪಾಲಿಸಿದ್ರು. ಆ ಮುಂದೆ ಅವರು ಸಮಾಧಿನ ಅವ್ರ ಮನೆಯಲ್ಲೇನೋ ಮಾಡ್ತಾರೆ, ನೀವು ಹೋದಾಗ ಅಲ್ಲಿ ಹೋಗಿ ನೋಡ್ಬೋದು. ಆಮೇಲೆ ಸಹ ಕ್ರೀಡಾನುದರ್ಶನ, ದೇವಲೋಕದ ಆಟಗಳನ್ನು ನೀವು ನೋಡ್ಬೋದು, ಅದರಲ್ಲಿ ಭಾಗವಹಿಸ್ಬೋದು, ಅಂಥ ಸಿದ್ಧಿ ಬರ್ತದೆ. ಯತ್ ಸಂಕಲ್ಪ ಸಮಾಧಿ, ನೀವು ಇಚ್ಛೆ ಪಟ್ಟದ್ದನ್ನು ಹೊಂದಬಹುದು. ಅಜ್ಞಾನ ಪ್ರತಿಹತಕತ, ಅಜ್ಞಾನ ಪ್ರತಿಹತಕತ ಅಂದ್ರೆ ನೀವು ಯಾವುದೇ ಅಡೆತಡೆ ಇಲ್ಲದೆ ಪ್ರಯಾಣ ಮಾಡ್ಬೋದು, ಏನೂ ಅಡ್ಡು ಬರಂಗಿಲ್ಲ. ಬಾಬಾರವರು ಹೇಳ್ತಾರೆ ಒಮ್ಮೊಮ್ಮೆ, ನನ್ನ ಪ್ರವೇಶಕ್ಕೆ ಯಾವ ದ್ವಾರಗಳು ಯಾವ ಸಾಧನವೂ ಬೇಕಿಲ್ಲ, ನಾನು ಎಲ್ಲಿ ಬೇಕಾದರೂ ಹೋಗ್ಬೋದು. ಇದು ಅಜ್ಞಾನ ಪ್ರತಿಹತಕ. ಇನ್ನು ಸಣ್ಣ ಸಾಧನೆಗಳು, ಸಣ್ಣ ಸಿದ್ಧಿಗಳು ಅಂತಂದ್ರೆ ತ್ರಿಕಾಲ ಜ್ಞಾನ. ನೀವು ಯಾರು ಹೋಗಿ ಮುಂದೆ ನಿಂತ್ಕೊಳ್ಳೆ, ಹಿಂದೆ ಏನಿದ್ರಿ, ಈಗ ಏನಾಗೈತಿ, ಮುಂದೆ ಏನಾಗೈತಿ ಎಲ್ಲ ಹೇಳ್ಬಿಡ್ತಾರೆ, ಅವ್ರಿಗೆ ಆ ಶಕ್ತಿ ಬರ್ತದೆ. ಅದ್ವಂದನ, ಅದ್ವಂದನ ಅಂತಂದ್ರೆ ನಿಮ್ಗೆ ನೋವು ನಲಿವು, ಬಿಸಿ ತಂಪು ಏನೂ ಅನ್ಸೋದೇ ಇಲ್ಲ, ಸಮಚಿತ್ತರಾಗಿರ್ತೀರಿ. ಯಾವ್ದು ನನಗೆ ಬಿಸಿ ಐತಿ ಅಥವಾ ಖಾರ ಐತಿ, ಸ್ವೀಟ್ ಐತಿ ಅನ್ನೋದು ಗೊತ್ತಾಗಲ್ಲ. ಆ ಸಿದ್ಧಿ ಬರ್ಬೇಕಂದ್ರೆ ಅದಕ್ಕೆ ಅದ್ವಂದನ ಅಂತ. ಪರಚಿತ್ತ ಧ್ಯಾದಿಜ್ಞಾತ ಅಂದ್ರೆ ಬೇರೆಯವರ ಮನಸ್ಸನ್ನು ನೀವು ಓದೋದು, ಬೇರೆ ಪರಚಿತ್ತ ಜ್ಞಾನ ಧ್ಯಾನ. ಆಮೇಲೆ ಪ್ರತಿಸ್ತಂಭ, ನಿಮಗೆ ಬೆಂಕಿ ಬರ್ತಿರ್ತದೆ, ಗಾಳಿ ಇರ್ತೈತಿ, ಅದನ್ನು ನೀವು ನಿಲ್ಲಿಸ್ಬೋದು ಅಲ್ಲೇ. ಈ ಘಟನೆಗಳೇ ಮುಂದೆ ನಡೀತದೆ. ಈ ಒಂದ್ ದಿವಸ ಶಿರಡಿಯೊಳಗ ಬಹಳಷ್ಟು ಗಾಳಿ ಬಿಟ್ಟು ಎಲ್ಲ ಹಾರಿ ಹೋಗ್ತಿರ್ತಾವು. ಆ ಟೈಮ್ನಾಗ ಎಲ್ಲರೂ ಬಂದು ದ್ವಾರಕಾಮಯಿ ಒಳಗೆ ನಿಂತಾಗ ಬಾಬಾ, ಏಯ್ ಸಾಕು ನಿಂದ್ರಿಸಿ, ನಾನು ಮಳಿಗೆ ಹೇಳ್ತಾರೆ. ಇನ್ನೊಮ್ಮೆ ಬೆಂಕಿ ಹತ್ತೈತಿ. ಆ ಬೆಂಕಿ ಹೆಂಗೆ ಹತ್ತೈತಿ ಅಂದ್ರೆ ಅದು ದಗ ದಗ ಹರ್ಕೊಂತ ಮ್ಯಾಲಿನ ತನಕ ಬರ್ತೈತಿ. ಯಾರು ಹೇಳ್ತೀರಿ ಬಾಬಾಗ ನೀರು ಹಾಕ್ರಿ ಅಂತ. ಬಾಬಾ ಅವಾಗ ಸಡ್ಕ ತಗೊಂಡು ಅಲ್ಲಿ ಇದಕ್ಕೆ ಹೊಡಿತಾರೆ ಕಂಬಕ್ಕೆ, ಏ ಇಡೀ ಮುಖ ಶಾಂತ ಆಗು ಶಾಂತ ಆಗು ಅಂತ ಹೇಳ್ಕೊಂತ ಹೊಡಿತಾರೆ. ಅವ್ರು ಹೆಂಗೆ ಹೊಡಿತಾರೆ ಹಂಗೆ ಇದು ಹಿಡ್ಕೊಂತ ಬರ್ತದೆ. ಈ ಸಿದ್ಧಿ ಕೂಡ ಅಲ್ಲಿ ನೀವು ನೋಡ್ಬೋದು. ಅಪರಾಜಯ ಅಂದ್ರೆ ನಿಮಗೆ ಏನು ಯಾರು ಸೋಲ್ಸೋರ ಇಲ್ಲ ನಿಮಗೆ.
ಇವು ಸಿದ್ಧಿಗಳು. ಇವೆಲ್ಲ ಸಿದ್ಧಿಗಳನ್ನು ನೀವು ತಿಳ್ಕೋಬೇಕು. ಅಷ್ಟಮಹಾ ಸಿದ್ಧಿಗಳು, ಆಮೇಲೆ ಮಧ್ಯಮ ಸಿದ್ಧಿಗಳು, ಆಮೇಲೆ ಲಘು ಸಿದ್ಧಿಗಳು, ಹೀಗೆ 23 ಸಿದ್ಧಿಗಳು ಇದ್ದು ಅನ್ನುವಂಥದ್ದು ನಾವು ತಿಳ್ಕೋಬೇಕಾಗ್ತದೆ. ಬಾಬಾರವರು ಒಂಥರ ವಿಲಕ್ಷಣ ವ್ಯಕ್ತಿ ಇದ್ರು. ನಮ್ಮಂಗ ಆಸೆ ಆಕಾಂಕ್ಷೆಗಳನ್ನು ಹೊಂದಿದಂಥ ವ್ಯಕ್ತಿ ಬಿಡು ಇವರು ಅಂತಂದಿರ್ಬೇಕು ನೀವು, ಹಂಗೆ ಕಾಣ್ತಿದ್ರು. ಆಮೇಲೆ ಎಲ್ಲರ ಬಗ್ಗೆನೂ ವಿಚಾರ ಮಾಡ್ತಿದ್ರು. ನಿಮ್ಮ ಅಣ್ತಮ್ರು ಹೆಂಗದ, ನಿಮ್ಮ ನೀ ಹೆಂಗೆ ನಡ್ದೈತಿ ಅಂದ್ರೆ ಬೇರೆಯವ್ರ ಬಗ್ಗೆ ಇಂಟ್ರೆಸ್ಟ್ ತೋರಿಸ್ತಿದ್ರು, ಪ್ರಪಂಚಿಕದೊಳಗೆ ಇಂಟ್ರೆಸ್ಟ್ ತೋರಿಸಿದ್ರು. ಆದರೆ ಅಂಟಿಕೊಂಡಿರ್ಲಿಲ್ಲ, ಯಾವಾಗಲೂ ಆತ್ಮಚಿಂತನೆಯಲ್ಲಿಯೇ ಇರ್ತಿದ್ರು, ಆಸನ ಬಿಟ್ಟು ಹೇಳ್ತಿರ್ಲಿಲ್ಲ. ಮತ್ತು ಕೈಯಾಗ ಸಟ್ಕ ಒಂದಿರ್ತಿತ್ತು ಅಷ್ಟೆ, ಅದು ಬಿಟ್ಟರೆ ಬೇರೆ ಇರಲಿಲ್ಲ. ಬಾಬಾ ಎಂದಿಗೂ ಐಶ್ವರ್ಯ ಕೀರ್ತಿಗೆ ಆಸೆ ಪಡಲಿಲ್ಲ, ಭಿಕ್ಷೆ ಮಾಡಿ ಜೀವನವನ್ನು ಮಾಡ್ತಿದ್ರು. ಆದ್ರೆ ಅವ್ರ ಜೋಳಿಗೆಯಾಗ ಎಲ್ಲ ಇರ್ತದೆ. ಒಬ್ಬ ಬಂದು, ನಾನು ಮಗಳದ ಲಗ್ನ ಮಾಡೋದೈತಿ, ನನಗೆ 3,000 ರೂಪಾಯಿ ಬೇಕು, ನಾನು ಏನು ಮಾಡಲಿ, ಭಾಳ ಕಷ್ಟದೊಳಗಿದ್ದೇನೆ ನಾನು ಅಂತ ಹೇಳಿ ಬಾಬಾರವ್ರಿಗೆ ಖುಷಿ ಪಡಿಸ್ಲಿಕ್ಕೆ 100 ರೂಪಾಯಿ ದಕ್ಷಿಣ ಇಡ್ತಾನೆ. ದಕ್ಷಿಣ ಇಟ್ಟು ನಮಸ್ಕಾರ ಮಾಡಿದ ಕೂಡಲೇ, ಹೌದಾ ಆಯ್ತು ತಗೋ ಇಲ್ಲಿ ಜೋಳಿಗೆ ಕೈ ಹಾಕಂತ. ಆ ಜೋಳಿಗೆ ಕೈ ಹಾಕಿ ತಗೊಂಡು ಈಗ ಎಣಿಸ್ಕೊ ಅಂತ ಹೇಳ್ತಾರೆ. ಬರೀ ನೋಟ ಬರ್ತಾವು, ಎಣಿಸಿದ್ರೆ ಕರೆಕ್ಟ್ 3,000 ಬರ್ತಾವ. ಆ ಟೈಮ್ನಾಗ ಇನ್ನೊಬ್ಬ ಬಂದಿರ್ತಾನ, ಅವನು ಭಾಳ ಪರಿಸ್ಥಿತಿ ಎಡ ಇರ್ತದೆ. ಅವನು ಕೂಡ ಅವನ ಮಗಳಿಗೆ ಲಗ್ನಕ್ಕೆ ರೊಕ್ಕ ಬೇಕಾಗಿರ್ತಾವೆ. ಬಾಬಾರವರು ತಮ್ಮ ಹತ್ರ ಏನು ದಿನ ದುಡ್ಡು ಕೊಡ್ತಾರೆ ಬಾಬಾರವ್ರಿಗೆ, ದಕ್ಷಿಣೆಯನ್ನು ಕೊಡ್ತಾರೆ, ಅದನ್ನೆಲ್ಲ ಹಂಚ್ತಾರಂತ ಕೇಳಿ ಅವ್ರು ಹೆಂಡತಿ ಹೇಳ್ಸಿರ್ತಾರೆ, ಏ ನೀವು ಹೋಗ್ರಿ ಬಾಬಾರ ಹತ್ರ ಒಂದಿಷ್ಟು ರೊಕ್ಕ ಇಸ್ಕೊಂಬರ್ರಿ. ಅವ ಬಡವ, ಒಂದು 10 ರೂಪಾಯಿ ದಕ್ಷಿಣ ಇಟ್ಟು, ನನಗೆ ಮಗಳದ್ದು ಲಗ್ನ ಮಾಡೋದೈತಿ, ಹಿಂಗೆ ನಿಮ್ದೆಲ್ಲ ಆಶೀರ್ವಾದ ಬೇಕು, ನಾನು ಭಾಳ ತೊಂದರೆಯೊಳಗಿದ್ದೇನೆ. ಹೌದಾ ಅಂಥೇಳಿ ತಗೋ ಶರಗೊಡ್ಡ ಅಂತ ಹೇಳ್ತಾರೆ. ಶರಗೊಡ್ತಾನವ, ಒಂದಿಷ್ಟು ತಾಮ್ರದ ಕಾಯಿನ್ಸನ್ನು ತಗೊಂಡು ಹಾಕ್ತಾರ ಅವನು, ತಗೋ ಇದು ಆಶೀರ್ವಾದ. ಎಣಿಸಿದ್ರೆ 56 ರೂಪಾಯಿ ಅದಾವ ಅಷ್ಟೇ, ಇದ್ರಾಗ ಏನು ಲಗ್ನ ಮಾಡಲಿ ಅಂತ ಅವನು. ಬಾಬಾ ಹೇಳ್ತಾರ ಅವಾಗ, ಬಾಬಾ ಏನು ನಾನು ಆಶೀರ್ವಾದ ಮಾಡ್ರಿ ಅಂದ್ರೆ ಇಷ್ಟೇ ದುಡ್ಡು ಕೊಟ್ರಲ್ಲ, ಏನಿದ್ರು ಅವ ಜಾಸ್ತಿ ದಕ್ಷಿಣ ಕೊಟ್ಟಾನಂತ ಹೇಳಿ ನೀವು 3,000 ರೂಪಾಯಿ ಕೊಟ್ರಿ. ನೋಡಿ ನೋಡಿ, ನನಗೆ ಬರೀ 56 ರೂಪಾಯಿ ಕೊಟ್ರಲ್ಲ ಅನ್ಕೂಡ್ಲೆ ಬಾಬಾ ನಕ್ಕೊಂತ ಹೇಳ್ತಾರ ಅವಾಗ, ಏಯ್ ನಿನ್ನ ಮಗಳ ಲಗ್ನ ಇನ್ನೂ ದೂರ ಐತಿ, ಅಷ್ಟರೊಳಗೆ ಎಲ್ಲ ವ್ಯವಸ್ಥೆ ಆಕೈತಿ, ಹೋಗಿ ಚಿಂತೆ ಮಾಡ್ಬೇಡ ಅಂತ ಕಳಿಸ್ತಾರೆ. ಮುಂದೆ ಆ ವರ್ಷ ಎಷ್ಟು ಮಳೆ ಬರ್ತದೆ, ಎಷ್ಟು ಬೆಳೆ ಬರ್ತದೆ ಅವನಿಗೆ ಅಂತಂದ್ರೆ ಸಿಕ್ಕಾಪಟ್ಟೆ ದುಡ್ಡು ಬೀಳ್ತದೆ ಅವನಿಗೆ ಬೆಳೆಯೊಳಗೆ. ಅದ್ರೊಳಗೆ ಅಗದಿ ಅದ್ಧೂರಿಯಾಗಿ ತನ್ನ ಮಗಳ ಲಗ್ನವನ್ನು ಮಾಡ್ತಾನ ಅನ್ನುವಂಥದ್ದು ಬಾಬಾದ ಆಶೀರ್ವಾದ ಅಂದ್ರೆ ಹಂಗಿರ್ತದೆ. ಬಾಬಾರವ್ರು ಹೇಳ್ತಿದ್ರು, ಯಾರನ್ನು ನೀವು ಜಾತಿ ಭೇದ ಮಾಡಬೇಡಿ, ಯಾಗ, ತಪಸ್ಸು, ಜ್ಞಾನ, ಹೌದು, ಇವೆಲ್ಲ ಪರಮಾತ್ಮನ ಸೇರುವಂತಹ ಮಾರ್ಗಗಳೇ. ನಿಮಗಾಗಂಗಿಲ್ಲ ಇವೆಲ್ಲ ಮಾಡಕ್ಕೆ. ಅದಕ್ಕೆ ಏನು ಮಾಡಬೇಕು? ಒಂದು, ಯಾರಾದರೂ ನಿಮಗೆ ಕೆಟ್ಟ ಮಾಡಿದ್ರೆ ಅವ್ರಿಗೆ ಹೊಳ್ಳಿ ಕೆಟ್ಟ ಮಾಡಕ್ಕೆ ಹೋಗ್ಬೇಡ್ರಿ, ಒಳ್ಳೇದನ್ನ ಮಾಡ್ರಿ ಅಂತ ಹೇಳಿ ಬಾಬಾರವ್ರು ಹೇಳ್ತಿದ್ರು. ಅವ್ರು ಯಾವುದೇ ತಪಸ್ಸು ಮಾಡ್ರಿ, ಇದು ಮಾಡ್ರಿ ಏನೂ ಹೇಳಿಲ್ಲ, ನಾಮಸ್ಮರಣೆ ಒಂದು ಹೇಳ್ತಿದ್ರು. ಸದ್ಗುರು, ಬಾಬಾ ಸದ್ಗುರು. ಸದ್ಗುರು ಗುರುವಿನೊಳಗೆ ಎರಡು ಪ್ರಕಾರಗಳು ಇರ್ತಾವ ಅಂತ ಹೇಳ್ತಾರೆ, ನಿಯತ್ ಅಂಡ್ ಅನಿಯತ್. ನಿಯತ್ ಅಂದ್ರೆ ಅವರು ನಿಜವಾದ ಸದ್ಗುರುಗಳು. ನಿಮಗ ಭಕ್ತರಿಗೆ ಎಲ್ಲ ನಿಮ್ಮ ಇಷ್ಟಾರ್ಥ ಸಿದ್ಧಿಗಳನ್ನು ಹೊಂದಲಿಕ್ಕೆ ಅವರು ಆಶೀರ್ವಾದನ ಮಾಡ್ತಿರ್ತಾರೆ, ಅವೆಲ್ಲ ಕರೆಕ್ಟ್ ಆಗ್ತಿರ್ತಾರೆ. ಅಂಥ ಕೆಪಾಸಿಟಿ ಇದ್ದವರು ಸದ್ಗುರು, ಗುರುಗಳು ಅಂತ ಆಗ್ತಾರೆ. ಸದ್ಗುರುಗಳು ಅಂದ್ರೆ ಯಾರು? ಬಾಬಾರವ್ರು ಹೇಳ್ತಾರೆ, ನೀನು 72 ವರ್ಷದಿಂದ ನನಗೆ ಪರಿಚಯ, ನೀನು 4 ವರ್ಷ 4 ಜನ್ಮಗಳಿಂದ ನೀನು ನೋಡ್ತಾ ಇದ್ದೇನೆ, ನಾನು 5 ಜನ್ಮಗಳಿಂದ ನೋಡ್ತಾ ಇದ್ದೇನೆ. ಯಾವ ಗುರು ಪ್ರತಿ ಜನ್ಮದಲ್ಲಿಯೂ ಶಿಷ್ಯನ ಜೊತೆಗೆ ಇದ್ದು ಅವನು ಸನ್ಮಾರ್ಗಕ್ಕೆ ಹಚ್ಚಿ ಆತ್ಮಜ್ಞಾನದ ದಾರಿಯಲ್ಲಿ ನಡೆಸಿ ಮೋಕ್ಷಕ್ಕೆ ಪ್ರಾಪ್ತಿಯಾಗುವಂಥ ಸಹಾಯವನ್ನು ಮಾಡ್ತಾನೆ, ದಾರಿ ತೋರಿಸ್ತಾನೆ, ಅವನು ಸದ್ಗುರು ಅಂತ ಹೇಳ್ಬೋದು. ಬಾಬಾರವರು ಸದ್ಗುರು. ಇದನ್ನು ಮುಂದಿನ ಕೆಲವು ಘಟನೆಗಳಲ್ಲಿ ನಿಮಗೆ ಗೊತ್ತಾಗ್ತದೆ. ಬಾಬಾರವರು ಎಂದೂ ಸಿಟ್ಟಿಗೆ ಹೇಳ್ತಿದ್ದಿಲ್ಲ. ಅಲ್ಲೊಬ್ಬ ನಾನಾವಲ್ಲಿ ಅಂತ ಹೇಳೊಬ್ಬ ಇದ್ದ, ಅವನ ಸಮಾಧಿ ನೀವು ನೋಡ್ಬೋದು ಶಿರಡಿಗೆ ಹೋದಾಗ. ಬಹಳ ವಿಲಕ್ಷಣ ವ್ಯಕ್ತಿ ಅವ. ಒಮ್ಮೆ ಏನೇನೋ ಮಾತಾಡ್ತಿರ್ತಾನ, ಜಗದಾಡ್ತಿರ್ತಾನ, ಯಾರಿಗೆ ಬೇಕು ಅವ್ರಿಗೆ ಜಗ್ತಿರ್ತಾನ, ಅವ್ರಿಗೆ ಹುಚ್ಚನಂಗಿರ್ತಾನ ಅವ. ಒಂದ್ಸತಿ ಬಂದು ಬಾಬಾರವ್ರಿಗೆ ಕುಂತತ್ನ್ಯಾಗ, ಏ ಹೇಳ್ರಿ ನಾ ಇಲ್ಲಿ ಕುಂದಿರ್ತೀನಿ ಅಂತ ಹೇಳ್ತಾನ. ಏ ಬಾ ಇಲ್ಲಿ ಕುಂದ್ರಂದ್ರೆ 5 ಸೆಕೆಂಡ್ ಕುಂದ್ರೋದು ಆಗಂಗಿಲ್ಲ ಅವಂಗ. ಯಪ್ಪ ಚೂರು ಚೂರು ಅಂತಿರ್ತಿರ್ಲಿ, ಕುಂದ್ರೋದಾಗೋದಿಲ್ಲ ನನಗೆ ಅಂತೇಳಿ ಎದ್ದು ಬಿಡ್ತಾನ. ಆದ್ರೆ ಬಾಬಾ ಮಾತ್ರ ಏನೂ ಸಿಟ್ಟಿಗಳಂಗಿಲ್ಲ, ಸಮಾಧಾನದಲ್ಲೇ ಮತ್ತೆ ಹೊಳ್ಳಿ ಕುಂದಿರ್ತಾನ. ಅಂದ್ರೆ ಯಾರು ಬಂದು ನಮಗೆ ಇನ್ಸಲ್ಟ್ ಮಾಡಿದ್ರು ಕೂಡ ನಾವು ಹೇಗೆ ಬಿಹೇವ್ ಮಾಡಬೇಕು ಅನ್ನುವಂಥದ್ದನ್ನು ಹೇಳ್ತಾರೆ. ಬಾಬಾರವರು ಪೂಜೆಗೆ ಯಾವ ಮಾರ್ಗಗಳನ್ನು ಹೇಳಿಲ್ಲ, ಯಾವ ಅನುಷ್ಠಾನಗಳನ್ನು ಏನು ಹೇಳಲಿಲ್ಲ ಅವರು. ನೀವು ನೈಸರ್ಗಿಕವಾಗಿ ಬಾಬಾರ ಪೂಜೆ ಮಾಡ್ಬೋದು. ನೀವು ಮೂರ್ತಿ ಮುಂದೆ ನಿಲ್ಬೇಕು, ಫೋಟೋದ ಮುಂದೆ ನಿಲ್ಬೇಕು ಅಂತಲ್ಲ. ಬಾಬಾರವರ ಲೀಲೆಗಳನ್ನು ನೀವು ಕೇಳ್ತಾ ಇದ್ರೆ, ಆ ಲೀಲೆಗಳನ್ನು ಮನನ ಮಾಡ್ತಾ ಇದ್ರೆ ಅದು ಒಂಥರ ಪೂಜೆನೆ. ಯಾವುದೇ ಕೆಲಸ ಮಾಡ್ತಾ ಇರ್ರಿ, ಬಾಬಾನ ಹೆಸರು ಅವಾಗ ತಗೊಂತ ಇರ್ರಿ. ಓಂ ಶ್ರೀ ಸಾಯಿನಾಥ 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 ಅನ್ಕೊಂತ ನೀವೆಲ್ಲ ಕೆಲಸ ಮಾಡ್ರಿ, ಅದು ಬಾಬಾರವ್ರ ಪೂಜೆ ಮಾಡಿದ ಹಾಗೇನೆ. ಮತ್ತೆ ಭಗವಂತನ ಕೃಪೆ ಹಾಗೂ ಸಂತರ ಕಥೆಯನ್ನು ನಾವು ಕೇಳ್ಬೇಕಂದ್ರೆ ಆ ಭಗವಂತನ ಕೃಪೆ ಇದ್ರೆ ಮಾತ್ರ ನಮಗಿಂಥ ಸಂತರ ಕಥೆಗಳನ್ನು ಕೇಳುವಂಥ ಯೋಗ ಬರ್ತದಂತ ಬಾಬಾ ಹೇಳ್ತಾರೆ. ಹಾಗೆ ನೀವು ಮಾಡ್ತಾ ಇದ್ರೆ ಈ ದಿನ ಏನು ನಾವು ಅಂಟಿಕೊಂಡಿವಲ್ಲ ಸಂಸಾರ ಬಂಧನ ಅಂತ ಏನು ಹೇಳ್ತೀವಿ, ಅದ್ರದ್ದು ಹೆದರಿಕೆ ಹೋಗ್ತೈತಿ. ಈ ಭವಸಾಗರವನ್ನು ನಾವು ದಾಟ್ಬೋದು. ಇದನ್ನು ಮಾಡ್ಬೇಕಂದ್ರೆ ಬಾಬಾರವರ ನೈಸರ್ಗಿಕ ಪೂಜೆಯನ್ನು ನಾವು ಮಾಡಬೇಕಾಗ್ತದೆ.
ಹೀಗಿರುವಾಗ ಬಾಬಾರವರು ಸಗುಣ ಬ್ರಹ್ಮ. ಒಂದು ಕಡೆಗೆ ನಿನ್ನೆ ಹೇಳ್ದೆ ನಾನು, ನಾನೇ ತ್ರಿಗುಣಗಳ ಸಮ್ಮಿಲನ, ನಾನೇ ಸೃಷ್ಟಿಕರ್ತ, ನಾನೇ ಜಗದ್ರಕ್ಷಕ, ನಾನೇ ವಿನಾಶಕ, ಎಲ್ಲವೂ ನಾನೇ, ಪರಬ್ರಹ್ಮ ನಾನು. ಮತ್ತು ನಾನು ಈಗ ಒಂದು ನಿರ್ದಿಷ್ಟ ಕಾರಣಕ್ಕಾಗಿ ಈ ಅವತಾರವನ್ನು ಎತ್ತಿ ಬಂದೇನೆ. ಹೀಗಾಗಿ ಸಗುಣ ರೂಪದೊಳಗೆ ನಾವು ಬಾಬಾನನ್ನು ನೋಡುವಂಥ ಯೋಗ ನಮಗಿತ್ತು. ಬಾಬಾರವರು ಘಟನೆಯೊಳಗೆ ಇವರು ಬರೀತಾರೆ, ಸಂತರೇ ನನ್ನ ಆತ್ಮ, ನನ್ನ ಜೀವಿತ ಮೂರ್ತಿಗಳು ಅಂತ ಕೃಷ್ಣ ಭಗವಾನ್ ಕೂಡ ಭಗವದ್ಗೀತೆಯಲ್ಲಿ ಹೇಳ್ತಾರೆ. ಬಾಬಾರವರು ಎದ್ರ ಮ್ಯಾಗನೂ ಡಿಪೆಂಡ್ ಇದ್ದಿದ್ದಿಲ್ಲ. ಅವರು ಯಾವಾಗ್ಲೂ ಒಂದು ಗೋಣಿ ಚೀಲ ಇಟ್ಕೊಂತಿದ್ರು, ಒಂದು ತೆಲುಗುಂಬ ಇಟ್ಕೊಂತಿದ್ರು. ಎಷ್ಟೋ ಮಂದಿ ಚಾಮ್ರ ಬೀಸೋರು ಯಾರು, ಅತ್ತರ ಸುಗಂಧ ದ್ರವ್ಯಗಳನ್ನು ಹಾಕೋರು ಯಾರು, ಕಿರೀಟ ಹಾಕೋರು ಯಾರು, ದಕ್ಷಿಣೆ ಇಡೋರು ಯಾರು, ಹೊಸ ಹೊಸ ಅರ್ಬಿ ತಂದು ಕೊಡೋರು ಯಾರು, ಎಲ್ಲನೂ ಸುಮ್ಮನೆ ನೋಡ್ತಿದ್ರು ಬಾಬಾ. ಆದ್ರೆ he was not interested. ಅದರೊಳಗೆ ಅವರು ಇಂಟ್ರೆಸ್ಟ್ ಇರ್ತಿರ್ಲಿಲ್ಲ. ಆದರೆ ಅವರು ಎಲ್ಲಾನು ಗುರುತು ಹಿಡಿತಿದ್ರು. ಹೀಗಿರುವಾಗ ಒಬ್ಬರು ತಾತ್ಯಾ ಸಾಹೇಬ್ರು ಫ್ರೆಂಡ್ ಡಾಕ್ಟರ್ ಪಂಡಿತ್ ಅಂತ ಇರ್ತಾರೆ. ಅವ್ರು ಬಂದ ಹೊತ್ನ್ಯಾಗ ಬಾಬಾರವರು ಸುಮ್ಮನೆ ಇರ್ತಾರೆ. ಯಾರಿಗೂ ಅವ್ರು ಹಣಿ ಮುಟ್ಟಕ್ಕೆ ಮಾಳಸಾಪತಿ ಅಷ್ಟು ಬಿಟ್ಟರೆ ಯಾರಿಗೂ ಅಲೋ ಇರಂಗಿಲ್ಲ. ಇವರು ಪಂಡಿತವ್ರು ಬಂದು ಒಂಥರ ಪೂಜೆ ನಡುವ ಹೊತ್ನ್ಯಾಗ ಅವ್ರಿಗೆ ಹಚ್ಚಿಬಿಡ್ತಾರೆ, ತ್ರಿಪುಂಡ ಹಚ್ತಾರೆ. ಅವಾಗ ಅಲ್ಲಿದ್ದವ್ರಿಗೆ ಭಕ್ತರಿಗೆ ಆಶ್ಚರ್ಯ, ಏನು ನೀವು ಅವನ್ನ ಅಲೋ ಮಾಡಿದ್ರಲ್ಲ, ಈಗ ಬಂದು ನಿಮ್ಮನ್ನು ಭೇಟಿಯಾಗ್ಯಾರ ಅವರು. ಅವ್ರು ಹೇಳ್ತಾರೆ, ನಾ ಯಾಕೆ ಅವಂಗೆ ಅಬ್ಜೆಕ್ಟ್ ಮಾಡಲಿ, ಅವ ಅವ್ರ ಕುಲಗುರು ಅಂತ ತಿಳ್ಕೊಂಡು ನನಗೆ ಹಚ್ಚಿದ, ಅದಕ್ಕೆ ನಾನು ಸುಮ್ಕಿದ್ದೆ ಅಂತ ಹೇಳ್ತಾರೆ. ಅವ್ರು ಕೇಳ್ತಾರೆ, ನೀವೇನಂತ ನಿಮ್ಮ ತಲೆಯೊಳಗೆ ವಿಚಾರ ಬಂತ ಅವಾಗ? ಅವರು ಅವಾಗ ಬಾಬಾರವ್ರಿಗೆ ಅದನ್ನು ಹಚ್ಬೇಕಾರೆ, ಗಂಧ ಹಚ್ಬೇಕಾರೆ, ಇಲ್ಲ ನನ್ನ ಗುರುಗಳಿಗೆ ಹಚ್ಚಕಂತೀನಿ ಅನ್ನುವಂಥದ್ದು ನಾನು ಮನಸ್ಸೊಳಗೆ ಸಂಕಲ್ಪ ಮಾಡ್ಕೊಂಡಿದ್ದೆ, ನಾನು ಅದು ಮಾಡಿದೆ ಅಂತ ಅದು ಹೇಳ್ತಾರೆ. ಅದಕ್ಕೆ ಬಾಬಾರವರು ಮನಸಾರೆ ಶುದ್ಧ ಮನಸ್ಸಿನಿಂದ ಏನಾದರೂ ನಾವು ಪೂಜೆ ಮಾಡಿದ್ರೆ ಅದನ್ನು ಸ್ವೀಕಾರ ಮಾಡ್ತೀವಿ. ಹಾಗೆ ಎಲ್ಲರನ್ನೂ ಬಂದವ್ರನ್ನವರು ಅಲೋ ಮಾಡ್ತಿದ್ದಿಲ್ಲ, ಎಲ್ಲ ಟೆಸ್ಟ್ ಮಾಡಿ ತಗೊಂತಿದ್ರು. ಹಾಗೆ ಒಬ್ಬರು ಬರ್ತಾರೆ, ಯಾರು? ಹಾಜಿ ಸಿದ್ದಿಕಿ ಪಾಳ್ಕೆ ಅಂತ ಒಬ್ಬನು ಬರ್ತಾನೆ. ಅವನು ಆಲ್ಮೋಸ್ಟ್ ವಯಸ್ಕ, ಬಹಳ ದೊಡ್ಡ ಶ್ರೀಮಂತ, ಹಜ್ಗೆಲ್ಲ ಹೋಗಿ ಬಂದಿರ್ತಾನೆ. ಬಾಬಾರೊಂದಿಷ್ಟು ಭೇಟಿ ಆದ್ರೆ ಸಾಕು ಅಂತ ಹೇಳಿ ಬರ್ತಾನೆ. ಬಂದ ಹೊತ್ನ್ಯಾಗ ಬಾಬಾರವರು ಇವನ್ನ ಇಡಬೇಡ್ರಿ ಇಲ್ಲೇ, ಆ ಕಡೆ ಹೊರಗೆ ಕುಂದರ್ಸ್ರಿ. ನೀವು ನೋಡಿರಿ, ಒಂದು ಇನ್ನೊಂದು ಉತ್ತರ ಚಾವಡಿ ಅಂತದ, ನೀವು ದ್ವಾರಕಾಮಾಯಿ ಏನು ನೋಡಿರಲ್ಲ, ಅದ್ರ ಎದುರಿಗೆ ಓಪನ್ ಸ್ಪೇಸ್ ಆದ್ಮೇಲೆ ಒಂದು ಸಣ್ಣ ಬಿಲ್ಡಿಂಗ್ ಬರ್ತದೆ, ಅದಕ್ಕೆ ಬಾಗಿಲಿಲ್ಲ. ಅದು ಉತ್ತರ ಚಾವಡಿ, ಮೊದಲು ಶಿರಡಿ ಚಾವಡಿ ಅಲ್ಲಿತ್ತು. ಬಾಬಾರವರು ಅವಂಗೆ ಹೇಳ್ತಾರೆ, ನೀವು ಅವಂಗೆ ಅಲ್ಲಿ ಕುಂದ್ರಸ್ರಿ, ಇಲ್ಲಿ ಒಳಗೆ ಬಿಡ್ಬೇಡ್ರಿ ಅವಂಗ ಅಂತ ಹೇಳಿ.